Avatara Purusha ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದ್ದರೆ ಈ ಸಿನಿಮಾ ಇನ್ನೂ ಅತಿ ಹೆಚ್ಚು ಇಷ್ಟ ಆಗುತ್ತೆ ಅಂತ ಅನ್ನೋವಂಥದ್ದು.
ಅಶ್ವಿನಿ ಮ್ಯಾಮ್ಗೆ ಇಂಟ್ರೊಡ್ಯೂಸ್ ಮಾಡಿಬಿಟ್ಟು, ಹೇ ಆಶಿಕಾ ಅವ್ರಿಗೆ ಗೊತ್ತಿಲ್ವಾ, ಚುಟು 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 ಸಾಂಗಲ್ಲೇ ಮಾಡಿದಾರಲ್ಲ, ಸಖತ್ತಾಗಿ ಡಾನ್ಸ್ ಮಾಡಿದ್ದಾರೆ ಅಂತ ಹೇಳಿದೆ. I think that is something.
ಕಮೆಂಟ್ಸಲ್ಲೆಲ್ಲ normal ಆಗಿ ಅಂತ ಇದ್ರು, ashika ಮೇಡಮ್ ತೆಲುಗು ಸಿನಿಮಾ ಮಾಡ್ತಾರೆ, ಇನ್ನು ಅಲ್ಲೇ ಶಟ್ಲು ಈ ಕಡೆ ಬರಲ್ಲ ಅಂತ. ಅಂಥವ್ರಿಗೆ ಏನು ಹೇಳ್ತೀರಾ ನೀವು? ಏನು ಹೇಳ್ಬೇಕು ಅನ್ಸುತ್ತೆ?
ಈಗ ಆನ್ಸರ್.
Correct correct correct.
So ಅದ್ರ ಬಗ್ಗೆ ಏನು ಅನ್ಸುತ್ತೆ ಸರ್ ನಿಮಗೆ?
ನೇನು ಗೊತ್ತಿಲ್ಲ ಸರ್, ನೀನು ನಿಜ ಒಳ್ಳೆ ಕ್ವಶನ್ ಕೇಳಿದ್ರಿ.
ಸರ್, ರ್ಯಾಂಬೋ 2, ವಿಕ್ಟ್ರಿ 2, ನಂತರ ಈಗ avatara purusha 2 ಬರ್ತಾ ಇದೆ. ಈ ಪಾರ್ಟ್ 2 ಫೀಲಿಂಗ್ ಹೆಂಗಿದೆ ಸರ್?
ಭಾಳ ಮಜವಾಗಿದೆ. ನನಗೆಲ್ಲ ನೋಡಿ ದೇವ್ರ ದಯದಿಂದ ನಿಮ್ಮಗಳೆಲ್ಲರ ಪ್ರೀತಿಯಿಂದ ಪಾರ್ಟ್ 2 ಮಾಡಿದಂಥ ಆ ಸೀರೀಸ್ಗಳೆಲ್ಲನೂ ಕೂಡ ಚೆನ್ನಾಗಾಗಿರುವಂಥದ್ದು. ಆ ಲೀಸ್ಟಿಗೆ ಈ ಸಿನಿಮಾನೂ ಸೇರಿಕೊಳ್ಳಿ ಅಂತನ್ನೋದು ನನ್ನ ಆಶಯ.
ಸರ್, ಅವತಾರ ಪುರುಷ ನೋಡಿದ್ವಿ, ಆದರೆ ಈ ಅವತಾರ ಪರಿಷತ್ತು ಹೆಂಗಿರುತ್ತೆ, ಏನೇನಿರುತ್ತೆ ಅಂತ?
ಇಲ್ಲಿ ಸ್ವಲ್ಪ ಅವತಾರಗಳು ಇನ್ನೂ ಜಾಸ್ತಿ ಇರುತ್ತೆ, ಒಂದಿಷ್ಟು ಇನ್ನೂ ಕತೆ ಹಂದರ ಇಲ್ಲಿ ಇನ್ನೂ ಜಾಸ್ತಿ ಬಿಚ್ಕೊಳ್ತಾ ಹೋಗುತ್ತೆ.
ಹಾಂ
ಸೊ avatara purusha ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದ್ದರೆ ಈ ಸಿನಿಮಾ ಇನ್ನೂ ಅತಿ ಹೆಚ್ಚು ಇಷ್ಟ ಆಗುತ್ತೆ ಅಂತ ಅನ್ನೋವಂಥದ್ದು.
ಮೇಡಮ್, ನಿಮಗೆ ಈ ಶೂಟಿಂಗ್ ಮಾಡುವಾಗ ಫಸ್ಟ್ ಅಂದರೆ ಒಂದು call sheet, second call sheet, triple call sheet ಅಂತ ಇರುತ್ತಲ್ಲ, ಒಂದು ಕಾಲ್ ಶೀಟಲ್ಲೇ ಹೆಂಗೆ ಮಾಡ್ತೀವಿ, ಸೆಕೆಂಡ್ ಕಾಲ್ ಶೀಟ್ ಅಂದರೆ ಒಂಚೂರು ಆಲ್ರೆಡಿ ಇದಾಗ್ತಿರುತ್ತೆ.
ಹೌದು.
ಆ ತ್ರಿಬಲ್ ಕಾಲ್ ಶೀಟು ಆ ಥರ ಅವತಾರ ಪುರುಷದಲ್ಲಿ ಯಾವ್ದಾರು ಆಗಿದೆನಾ, ತುಂಬ ಕಷ್ಟಪಟ್ಕೊಂಡು ಮಾಡಿದ್ದು ಅಂತ ಯಾವುದಾದ್ರು ಇದೆ?
ನನಗೆ ನೆನಪಿರೋ ಪ್ರಕಾರ ಅಷ್ಟು ಇಲ್ಲ. ಅಂದರೆ ನೀವು ಹೇಳ್ದಂಗೆ ಈ ಕಾಲ್ ಶೀಟ್ಗಳು ಅಂದ್ರೇ ಸೆಕೆಂಡ್ ಕಾಲ್ ಶೀಟ್ ಇದೆ ಅಂತ ಅಂದ್ರೇ ತರ್ಡ್ಗೆ ಹೋಗ್ತಿದೆ ಅಂದ್ರೇ ಅಯ್ಯೋ ಅನಿಸುತ್ತೆ.
ಹಾಂ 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 ಸ್ವಲ್ಪ ಹಾಂ
ಸಂಬಡಿ ನಾನಾಗಲಿ ಸರ್ ಆಗಲಿ ಇಬ್ರೂ ಸ್ವಲ್ಪ ಅರ್ಲಿ ರೈಸರ್ಸು, ಅರ್ಲಿ <laughs> ಬೆಡ್ಗೆ ಹೋಗುವಂಥವ್ರು.
ಹಾಂ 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 ಹಾಂ
ಸೊ ನಮಗೆ ಅಯ್ಯೋ ಅಂತ ಅನಿಸುತ್ತೆ. ಬಟ್ ಕೆಲವೊಂದು ನೈಟ್ ಶೂಟ್ಗಳು ಇರ್ತಿದ್ವು. ಸೊ ಆ ಟೈಮಲ್ಲಿ ಸ್ವಲ್ಪ ಕಷ್ಟ ಆಗ್ತಿತ್ತು.
ಹಾಂ
ಆದರೆ it's all part and parcel of any shoot.
ಹಾಂ.
So ಯಾವುದೇ ಸಿನಿಮಾಗಳಿಗಾದರೂ ಅದೆಲ್ಲ ಇದ್ದೇ ಇರುತ್ತೆ. ಇದರಲ್ಲಿ ಕಮ್ಮಿನೇ, ನನಗೆ ನೆನಪಿರೋ ಪ್ರಕಾರ ಅಷ್ಟೊಂದೇನು ನಾವು ನೈಟ್ ಶೂಟ್ಗಳಾಗಲಿ ಎರಡನೇ ಕಾಲ್ ಶೀಟ್ ಮಾಡಿದ್ದು ನನಗೆ ನೆನಪಿಲ್ಲ.
ಸರ್, ನಿಮಗೆ ಆ ಥರ
ಇಲ್ಲ, ನಾನು ಮತ್ತೆ ಈ ಸಿನಿಮಾ ನಾನು ಯೂಶ್ವಲಿ ಸಿನಿಮಾ ಒಪ್ಕೊಳ್ತಿರ್ಬೇಕಾದ್ರೆ ನನಗೆ ಗೊತ್ತಾಗುತ್ತೆ. ನಾನು ಅವ್ರು ಹೇಳ್ದಾಗೆ ನನಗೆ ಸಾಯಂಕಾಲ ಬೆಳಗ್ಗೆಯಿಂದ ಶೂಟಿಂಗ್ ಮಾಡಿ ಮತ್ತು ಸಾಯಂಕಾಲ ಅಂತಿದ್ದಂಗೆ ನನ್ನ ಮುಖದಲ್ಲೇ ಕಾಣಿಸ್ತಾ ಇರುತ್ತೆ. ಶೂಟಿಂಗ್ ಮಾಡೋಕ್ಕೆ ಆಗಲ್ಲ ಯಾರನ್ನು, ಸರ್ ಕಣ್ಣು ಸ್ವಲ್ಪ ಕೆಂಪಗಾಗಿದೆ, ಅದು ನಾನು ಏನೂ ಮಾಡೋಕ್ಕಾಗಲ್ಲ, ಕಣ್ಣು ಕೆಂಪು, ನಾನು ನಿದ್ದೆ ಬರುವ ಇದು, ಸರ್ ಕಣ್ಣು ಕೆಂಪಾಗ್ತಾಯಿದೆ ಅಂತ ಹೇಳ್ತಾರಲ್ಲ, ಅದನ್ನೇನು ಮಾಡ್ತೀರಿ?
ಹಾಂ ಹೌದು
ಅದೇನಕ್ಕೆ ಅಂತಂದರೆ ಯೂಶ್ವಲಿ ನಾನು ಸ್ವಲ್ಪ ಬೇಗ ಅವ್ರು ಹೇಳ್ದಂಗೆ ಬೇಗ ಮಲಗ್ತೀನಿ, ನಾನು ಬೇಗ ಹೇಳೋನು. ಅವಾಗ ಏನು ಮಾಡ್ತಿದ್ರು ಈ ಟೀಮು, ಈ ಸಿನಿಮಾ ಕತೆ ಕೇಳಿದಾಗಲೇ ನಾನು ಅಯ್ಯೋ ಭಯಾನಕ ನೈಟ್ ಎಫೆಕ್ಟ್ ಇದೆಯಲ್ಲ ಹೆಂಗಪ್ಪ ಗುರುವೇ ಅಂತ ಅಂದ್ಕೊಂಡಿದ್ದೆ.
ಹಾಂ ಸರ್.
ಸುನೀಸ್ ಅವ್ರಿಗೆ ನಾನು ಆ್ಯಕ್ಚುಲಿ thanks ಹೇಳಬೇಕು. ಅಷ್ಟು ಚೆಂದ ನನ್ನನ್ನು ಕಂಫರ್ಟಬಲಾಗಿ ಇಟ್ಟಿದ್ದರು. 6 ಗಂಟೆ ಮೇಲೆ 9 ಗಂಟೆ ತನಕ ಆಗುತ್ತೆ, 10 ಗಂಟೆ ತನಕ ಆಗುತ್ತೆ ಅಂತ ಅನ್ನೋದಾದರೆ ಶೆಡ್ಯೂಲ್ ಪ್ಲ್ಯಾನ್ ಮಾಡ್ತಾರಲ್ಲ, ಆವಾಗಲೇ ಬಂದು ಹೇಳೋರು ನನಗೆ, ಸರ್ ಅವತ್ತೊಂದು ದಿವಸ ನಿಮಗೆ ರಾತ್ರಿ 11 ಗಂಟೆ ತನಕ ಆಗುತ್ತೆ, ಅದಕ್ಕೆ ನಾವೇನು ಮಾಡಿದ್ದೀವಿ, ನಿಮಗೆ ಡೇ ಶೂಟಿಂಗ್ ಇಟ್ಕೊಂಡಿಲ್ಲ, ಮತ್ತು ಮಾರನೇ ದಿವಸ ನೀವು ಮಧ್ಯಾಹ್ನ ಮೇಲೆ ಬನ್ನಿ. ಎಷ್ಟು ಚಂದ ಮಾಡಿದ್ರು ಅಂತಂದರೆ ನನಗೆ ಅದಕ್ಕೆ ನಾನು ಎಷ್ಟು ಸಲ ಹೇಳ್ತಾ ಇರ್ತೀನಿ, ಸುನಿ ಎಂಥ ಅಂತ ನಾನು ಆವಾಗಲೇ ಹೇಳಿದೆ, ಒಂಥರ actors Darling ಅವರು ಒಂಥರ ಅಷ್ಟು ಚಂದ ನಮ್ಮನ್ನು.
Actor friendly director.
ಯಾರೇ ಸರ್ ನಾನು ಹೇಳ್ತಾ ಇರೋದು, ನನಗಿದು ಮೊದಲನೇ ಅನುಭವ ಅವ್ರ ಜೊತೆಯಲ್ಲಿ ಕೆಲಸ ಮಾಡಿರೋವಂಥದ್ದು. ನನಗೆ ಇಷ್ಟರಲ್ಲೇ ಗೊತ್ತಾಗೋಯ್ತು ಅವ್ರ ಹಿಂದಿನ ಸಿನಿಮಾಗಳ ಆ್ಯಕ್ಟರ್ಸ್ ಆಗಿರ್ಬೋದು, ಮುಂದೆ ಬರುವಂಥ ಆ್ಯಕ್ಟರ್ಸ್ ಆಗಿರ್ಬೋದು, ಒಂಥರ ತುಂಬ ಲವಬಲ್ ಡೈರೆಕ್ಟರ್ ಅವರು. ಸೊ ಅವ್ರು ಇದ್ದಿದ್ದಕ್ಕೆ, ಅವರಾಗಿದ್ದಕ್ಕೆ ಅಷ್ಟು ಚಂದ. ಅಲ್ಲಿ ನೋಡಿ ಎಷ್ಟು ಫ್ರೆಶ್ ಆಗಿದ್ದೀನಿ. ಅದು ಆ್ಯಕ್ಚುಲಿ ನೈಟ್ ಎಫೆಕ್ಟ್ ಅದು, ಹಂಗಿರಲ್ಲ ನಾನು ಆ್ಯಕ್ಚುಲಿ, ನಾನು ಹಂಗಿರಲ್ಲ. ಆ ಟೈಮಲ್ಲೆಲ್ಲ ಹಿಂಗೆಲ್ಲ ಒಂಥರ ಫುಲ್ಲು ಊದ್ಕೊಂಡು ಕಣ್ಣು ಕೆಂಪಾಗಿ ಹಿಂಗೆಲ್ಲ ಆಗೋಗಿರುತ್ತೆ. ಹಂಗೆ ಏನಕ್ಕಾಗಿದೆ ಅಂತಂತಂದರೆ ನನ್ನ ಸೈಕಲ್ಲು ಅವ್ರಿಗೆ ಗೊತ್ತು ಚೆನ್ನಾಗಿ, ನಂದು ಡೇ ಸೈಕಲ್ ಹೆಂಗಿರುತ್ತೆ ಅಂತ, ಅದಕ್ಕೋಸ್ಕರ ಸಾಧ್ಯವಾಯಿತು.
ಪಾರ್ಟ್ 1 ಅಲ್ಲಿ ಚುಟು ಚುಟು ಇತ್ತು, ಇಲ್ಲಿ ಏನಿದೆ ಸರ್?
Part 1ನಲ್ಲಿ ಚುಟು ಚುಟು.
ಇಲ್ಲಿ ಪಾರ್ಟ್ 1 ಚುಟು ಚುಟು ಅಲ್ಲ, ಇದು ಹೀರೋ ಹೊಂಡ ಅಂದರೆ ಆ ಥರ,
ಅದೇ ಅದೇ ಸರ್, ಹಾಂ, ಹೀರೋ ಹೊಂಡ ಇದೆ.
ಆ ಥರ.
ಆ ಥರ ಇಲ್ಲೇನು ಆ ಥರ ಪೆಪ್ಪಿ ನಂಬರ್ಸು, ಡಾನ್ಸಿಂಗ್ ನಂಬರ್ಸ್ ಇರಲ್ಲ ಇದರಲ್ಲಿ. ತುಂಬ ಕತೆ ಒಳಗಡೆ ಇರ್ತೀವಿ, ಕತೆಗೆ ಜಾಸ್ತಿ ಪ್ರಾಮುಖ್ಯತೆ ಎರಡನೇ ಪಾರ್ಟಲ್ಲಿರುತ್ತೆ.
ಓಕೆ ಸರ್, ಅಂದರೆ ಕನ್ನಡದಲ್ಲಿ ಕಂಟೆಂಟ್ ಇರೋ ಸಿನಿಮಾಗಳು ಕಡಿಮೆ ಅಂತ ಅದು ಕಮೆಂಟ್ಸಲ್ಲಿ ಅಲ್ಲಿ ಕೇಳ್ತಾನೆ ಇರ್ತೀವಿ. ಬಟ್ ಅವತಾರ ಪುರುಷ ಅಂತ ಬಂದಾಗ ಡಿಫ್ರೆಂಟ್ ಮೂವಿ, ತುಂಬ ಸ್ಟ್ರಾಂಗ್ ಇರೋ ಕಂಟೆಂಟ್ ಇರೋ ಸಿನಿಮಾ. ಆಡಿಯನ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ತುಂಬ ಸ್ಟ್ರಾಂಗ್ ಇರೋ ಕಂಟೆಂಟ್ ಸಿನಿಮಾ.
ಖಂಡಿತ.
ಹಾಂ
ಇತ್ತೀಚೆಗೆ ನಾವು ನೋಡಿದಾಗ ನನ್ನ ಸಿನಿಮಾಗಳು, ಸೊ ನಾವು ಒಂಚೂರು ಬೇರೆ ಏನೋ ಪ್ರಯತ್ನ ಮಾಡ್ತಿರೋ ಅಂಥದ್ದು, ಆ ಸಾಲಿಗೆ ನನ್ನ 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 ಕೆರಿಯರಿನ ಇದರಲ್ಲಿ ಒಂದು ಬೇರೆ ಹೊಸ ಕಾಂಟೆಂಟ್ಗೆ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದು, ಎಸ್ ಅಂದಿದ್ದು. ಅಂದರೆ ನನ್ನ ನನ್ನ ಬೌಂಡ್ರೀಸ್ ಇದೆಯಲ್ಲ, ನನ್ನ ಗ್ರೌಂಡ್ ಇದೆಯಲ್ಲ, ಆ ಗ್ರೌಂಡ್ ಒಳಗಡೆ ಆಟ ಅದೇ ಗ್ರೌಂಡ್ ಮಾತ್ರ ಚೇಂಜ್ ಮಾಡಿದ್ದೀನಿ ನಾನು. ಬೇರೆ ಕಾಂಟೆಂಟನ್ನು ಟಚ್ ಮಾಡಿದ್ದಂಥದ್ದು ನಮಗೆ ನಿರಾಳತೆ ಮತ್ತು ಶಕ್ತಿ ಯಾವಾಗ ಗೊತ್ತಾ, ಜನ ಅದನ್ನು ಮೆಚ್ಕೊಂಡಾಗ. ಇಲ್ಲ ಅಂದರೆ ನಾವು ಕನ್ಫ್ಯೂಸ್ ಆಗ್ಬಿಡ್ತೀವಿ, ಅರೆ ಏನೋ ಮಾಡೋಕ್ಕೆ ಹೋದೆ, ಮಿಸ್ ಹೊಡೆದ್ಬಿಡ್ತಲ್ಲ ಗುರು, ಮತ್ತು ನೆಕ್ಸ್ಟ್ ಏನು ಮಾಡಲಿ ನಾನು ಅಂತ ಅನ್ನೋವಂಥದ್ದು. ಬಟ್ ಜನ ಈ ಸಿನಿಮಾನ ಕೈ ಹಿಡಿದ್ರು ಮೊದಲನೇ ಪಾರ್ಟಲ್ಲಿ. ಅದು ಶರಣ್ಗೆ ಇನ್ನೊಂದಿಷ್ಟು ಶಕ್ತಿ, ಶರಣ್ ಇನ್ನೊಂದಿಷ್ಟು ಹೊಸದೇನೋ ಟ್ರೈ ಮಾಡಬೇಕು ಅಂತ ಅನ್ನೋದಕ್ಕೆ ಶಕ್ತಿ ಕೊಟ್ಟಿದ್ದೇ ನೀವುಗಳು. ಅಂದರೆ ಆ ಮೊದಲನೇ ಸಿನಿಮಾನ ಯಾರ್ಯಾರು ಮೆಚ್ಕೊಂಡಿದ್ದಾರಲ್ಲ, ಎಷ್ಟು ಜನ ಮೆಚ್ಕೊಂಡಿದ್ದಾರಲ್ಲ, ಅದೇ ಶಕ್ತಿ. ಸೊ ಅದು ಕಾಂಟೆಂಟಿಗೆ ಸಿಕ್ಕಂಥ ಅವಾರ್ಡ್, ಅದು ರಿವಾರ್ಡ್ ಅದು ಅಷ್ಟೇ.
ಮೇಡಮ್, ನೀವೇನು ಹೇಳ್ತೀರಾ ಇಂಥ ಸ್ಟ್ರಾಂಗ್ ಕಂಟೆಂಟ್ ಇರೋ ಸಿನಿಮಾ ಜೊತೆ ಬರ್ತಾ ಇದ್ದೀರಾ?
ಈಗಿನ ಸಿನಿಮಾ ಲವರ್ಸ್ ಆಗಿರಲಿ, ಸಿನಿಮಾ ಗೋವರ್ಸ್ ಎಲ್ಲರೂ ಅಂದರೆ ಆಡಿಯನ್ಸ್ ಚೇಂಜ್ ಆಗ್ತಾ ಬಂದಿದ್ದಾರೆ ಓವರ್ the time. Like ತುಂಬ ಮುಂಚೆ ಆದರೆ ಒಂದು comedy genre cinema like entertainment ಈ ರೀತಿಯಾಗೆ ಇರ್ತಿತ್ತು. ಬಟ್ ಇವಾಗ ಬರೀ ಆ ಥರ ಸಿನಿಮಾಗಳಲ್ಲಿ ಮಾತ್ರ ಎಂಟರ್ಟೈನ್ಮೆಂಟ್ ಅನ್ನೋ ಥರ ಕಾನ್ಸೆಪ್ಟ್ ಇರ್ತಿತ್ತು. ಬಟ್ ಇವಾಗ ಎಂಟರ್ಟೈನ್ಮೆಂಟ್ ಅನ್ನೋದು ತುಂಬ ಒಂದು ಬಿಗ್ ಕಾನ್ಸೆಪ್ಟಾಗಿ ಬಂದು ನಿಂತಿದೆ. ಒಂದು ಥ್ರಿಲ್ಲಿಂಗ್ ಸಿನಿಮಾಗಳನ್ನೇ ಆಗಿರಲಿ ಅಥವಾ ಒಂದು ಹಾರರ್ ಸಿನಿಮಾ, ಎಲ್ಲ ರೀತಿಯಾದ ಸಿನಿಮಾಗಳನ್ನ ಒಂದು ಎಂಟರ್ಟೈನ್ಮೆಂಟ್ ಅಂತಲೇ ತೊಗೊತಾರೆ. ಕಾಮಿಡಿ ಇರಲೇಬೇಕಂತ ಇಲ್ಲ, ಸಾಂಗ್ ಇರಲೇಬೇಕಂತ ಇಲ್ಲ. ಸೊ ಈಗ ಆ ರೀತಿಯಾದ ಒಂದು ಸಿನಿಮಾಗಳು ಬರ್ತಾ ಇರೋದ್ರಿಂದ ಇದು ಒಂದು ಖಂಡಿತವಾಗ್ಲೂ ಒಂದು ಸ್ಟ್ರಾಂಗ್ ಕಂಟೆಂಟು, ಹೊಸ ರೀತಿಯಾದ ಸಿನಿಮಾ ಕನ್ನಡಗೆ. ತುಂಬ ದಿನಗಳ ನಂತರ, ತುಂಬ ವರ್ಷಗಳ ನಂತರ ಸರ್ ಹೇಳ್ತಿದ್ರು ಒಂದು ಬ್ಲ್ಯಾಕ್ ಮ್ಯಾಜಿಕ್ ಬಗ್ಗೆ ಇರುವಂಥ ಸಿನಿಮಾ ಬರ್ತಿರುವಂಥದ್ದು. ಸೊ ಈಗಿನ ಟೈಮಲ್ಲಿ ಈಗಿನ ಟೆಕ್ನಾಲಜಿನ ಯೂಸ್ ಮಾಡಿ ಮಾಡಿರುವಂಥ ಒಂದು cinema. Being part of this film is very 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 happy.
ಹಾಂ ಮೇಡಮ್, ನಿಮಗೆ ನಿಮ್ಮ ಲೈಫಲ್ಲಿ ಈ ಬ್ಲ್ಯಾಕ್ ಮ್ಯಾಜಿಕ್ ಎಕ್ಸ್ಪೀರಿಯನ್ಸ್ ಯಾವತ್ತಾದರೂ ಆಗಿದೆನಾ?
ಇಲ್ಲ ಇಲ್ಲ, ಆಗಿಲ್ಲ.
ಆಗಿಲ್ಲ.
ತುಂಬ ಜನ ಮಾತಾಡಿರೋದನ್ನ ಕೇಳಿದ್ದೀನಿ ಹೀಗೆ ಹಾಗೆ ಅಂತ.
ಹಾಂ, ಕೇಳಿ.
ಆ್ಯಂಡ್ ಎಷ್ಟೊಂದು ಕಡೆ ಈ ನಿಂಬೆಹಣ್ಣಾಗಿರಲಿ ಅದು ಇದು ಎಲ್ಲ ಮಾಡಿ ಇಟ್ಟಿರೋದು ಅದನ್ನೆಲ್ಲ ಒಂದಷ್ಟು ನೋಡಿರೋದುಂಟು, ಕೇಳಿರೋದುಂಟು.
ಹಾಂ ಹಾಂ ಹಾಂ
ಬಟ್ ನಾನಾಗಿ ನಾನೇ ಎಕ್ಸ್ಪೀರಿಯನ್ಸ್ ಯಾವತ್ತೂ ಮಾಡಿಲ್ಲ.
ನೀವು ನಂಬ್ತೀರಾ ಇದೆ ಅಂತ?
ಇಲ್ಲ, ನಾನಾಗಿ ನಾನೇ ಎಕ್ಸ್ಪೀರಿಯನ್ಸ್ ಮಾಡೋವರೆಗೂ ಆ ನಂಬಿಕೆ ಬರಲ್ಲ.
ನಂಬಕ್ಕಾಗಲ್ಲ. ಹಾಂ ಸರ್, ನಿಮಗೆ ಯಾವತ್ತಾದರೂ ಈ ಬ್ಲ್ಯಾಕ್ ಮ್ಯಾಜಿಕ್ ಎಕ್ಸ್ಪೀರಿಯನ್ಸ್ ಆಗಿದೆನಾ?
ಇಲ್ಲ, ನನಗಾಗಿಲ್ಲ.
ಮೇಡಮ್, ನಿಮಗೆ ಈ ಅವತಾರ ಪುರುಷ ಶೂಟಿಂಗಲ್ಲಿ ಥ್ರೂಔಟ್ ಮೂವಿ ಒಂದು ಶಾಟು ತುಂಬ ಖುಷಿ ಕೊಟ್ಟಿದ್ದು ನನಗೆ, ಇನ್ನೊಂದು ಶಾಟ್ ಇರ್ಬೇಕಿತ್ತು, ಈ ಥರ ತುಂಬ ಎಂಜಾಯ್ ಮಾಡಿದೆ ಅನ್ನೋ ಥರದ್ದು ಒಂದು ಶಾಟು ಯಾವುದು ಅನ್ಸುತ್ತೆ?
ಅದು ಆ ರೀತಿ ಏನೂ ಇಲ್ಲ. But Avatar Purusha entire whole 1 2 ಎರಡೂ ನಾವು ನೋಡಿದ್ರೆ ತುಂಬ ಒಂದು ಒಳ್ಳೆ ಬಾಂಡಿಂಗ್ ಇತ್ತು ಎಂಟೈರ್ ಟೀಮ್ ಜೊತೆ, ಡೈರೆಕ್ಟರ್ ಜೊತೆ ಆಗಿರಲಿ, DOP William sir ಆಗಿರಲಿ, ಸುನಿ ಸರ್ ಆಗಿರಲಿ, ನಮ್ಮ ಶರಣ್ ಸರ್ ಆಗಿರಲಿ, ಒಂದು ಒಳ್ಳೆ ಬಾಂಡಿಂಗ್ ಇತ್ತು. So we used to enjoy every time. But shot ಅಂತ ಬಂದರೆ ಅಥವಾ ಒಂದು ಪಾರ್ಟ್ ಅಂತ ಬಂದರೆ ನನಗೆ ಹೀರೋ ಹೋಂಡಾ ಸಾಂಗ್ನ ನಾನು ತುಂಬಾ ಎಂಜಾಯ್ ಮಾಡಿದಂಥದ್ದು. ಡಾನ್ಸ್ ಇದ್ದಿದ್ದರಿಂದ ಒಂದು proper out and out dance part ಇತ್ತು. ಪ್ರಾಕ್ಟೀಸ್ ಮಾಡಿ, ತುಂಬ ಪ್ರಾಕ್ಟೀಸ್ ಮಾಡಿ ಮಾಡಿದ್ದಂಥದ್ದು. ಸೊ ನಾನು ಅದನ್ನು ಆ ಪಾರ್ಟ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದೆ.
ಮೇಡಮ್, ನಿಮಗೆ Chutu Chutu song first 100 million crossed in YouTube, ಅದು ಕನ್ನಡ ಇಂಡಸ್ಟ್ರಿಯಲ್ಲಿ.
ಕರೆಕ್ಟ್.
ಹೌದು.
ಕರೆಕ್ಟು.
ಆ ಸಾಂಗ್ ಆದಮೇಲೆ ನಿಮಗೆ ಬೆಸ್ಟ್ ಕಮೆಂಟ್ ಅಂತಂದು ಯಾವ್ದಾದ್ರು ಅಪ್ರಿಷಿಯೇಷನ್ ಆಗಿದ್ದು ನೆನಪಿದೆನಾ ಯಾವ್ದಾದ್ರು?
ನನಗೆ ಅಪ್ಪು ಸರ್ ಸೈಮಾ ಅವಾರ್ಡ್ಸಲ್ಲಿ ಸಿಕ್ಬಿಟ್ಟು ಹೇಳಿದೆ, ಹೇ ಅಶ್ವಿನಿ ಮ್ಯಾಮ್ಗೆ ಇಂಟ್ರೊಡ್ಯೂಸ್ ಮಾಡಿಬಿಟ್ಟು, ಹೇ ಆಶಿಕಾ ಅವ್ರಿಗೆ ಗೊತ್ತಿಲ್ವಾ, ಚುಟು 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 ಸಾಂಗಲ್ಲೇ ಮಾಡಿದಾರಲ್ಲ, ಸಖತ್ತಾಗಿ ಡಾನ್ಸ್ ಮಾಡಿದ್ದಾರೆ ಅಂತ ಹೇಳಿದೆ. I think that is something ನಾನು ಯಾವಾಗಲೂ ಅಂದ್ಕೊಂಡಿದ್ದಂಥದ್ದು, ಆ ಸರ್ ಬಾಯಲ್ಲಿ ಕೇಳಬೇಕು ಅಂತ. ಸೊ ಅದು ನನಗೆ it's always been the most memorable appreciation comment. So that's always been special. ಅದು ಅಂದರೆ somebody I admire so much, ಡಾನ್ಸಿಂಗಿಗೆ ಒಂಥರ ನೋನ್ ಫಾರ್ ಡಾನ್ಸಿಂಗ್ ನಮ್ಮ ಇಂಡಸ್ಟ್ರಿ ಅನ್ನೋದಕ್ಕಿಂತ in our country is one of the best dancers. So ಅವ್ರ ಕಡೆಯಿಂದ ಆ ಒಂದು ಕಾಂಪ್ಲಿಮೆಂಟ್ ಬಂದಿದ್ದು ನನಗೆ ತುಂಬಾ ಖುಷಿ ಅನಿಸಿತ್ತು.
ಹಾಂ ಸರ್, ಸೇಮ್ ಕ್ವಶನ್ ನಿಮಗೆ. ಅದು ಚುಟು ಚುಟು ಸಾಂಗು 100 ಮಿಲಿಯನ್ ಆದಮೇಲೆ ನಿಮ್ಗೆ ಬೆಸ್ಟ್ ಕಮೆಂಟು ಅಪ್ರಿಷಿಯೇಷನ್ ಅಂತ ಯಾವುದಾದ್ರೂ ನೆನಪಿದೆ
ಸರ್? ನನಗೆ
ಯಾವುದಾದ್ರೂ ಸರ್? ಅಂದರೆ ಅಪ್ರಿಷಿಯೇಟ್ ಮಾಡಿರ್ತಾರಲ್ಲ, ತುಂಬ ಖುಷಿ ಆಗಿರುತ್ತೆ ಅಂತ.
ನಾನು ಯೂಶ್ವಲಿ ಸ್ವಲ್ಪ ನನಗೆ ಭಯ,
ಹಾಂ ಸರ್.
ಒಂದಂತ ಹೇಳೋಕ್ಕಾಗಲ್ಲ, ಏನೂ ಗೊತ್ತಿಲ್ಲ ಸರ್ ನನಗೆ.
ಹಾಂ ಸರ್.
ನೀವು ಆ ಸಾಂಗ್ ಇವಾಗಲೂ ಬೇಕಾದ್ರೆ ನೋಡಿ, ಒಂದು ನಾನು ಸುಮ್ಮನೆ ಭಯಕ್ಕೆ ನಾನು ಕಾಮೆಂಟ್ಸ್ ಓದ್ತೀನಿ, ಯಾರು ಬೈದಿರ, ಹೆಂಗೆ ಬೈದ್ಗೀದ್ಬಿಟ್ಟವ್ರ, ಹೆಂಗೆ ಏನಪ್ಪ ಅಂತ ಅಂದ್ಬಿಟ್ಟು ನಾನು ಭಯದಿಂದನೇ ಸಾಂಗ್ ಮಾಡೋದು.
ಹಾಂ ಸರ್. ಹಾಂ ಸರ್. ಹಾಂ ಹಾಂ
ನೀವು 10 ಕಾಮೆಂಟಲ್ಲಿ ಹೆಚ್ಚು ಕಮ್ಮಿ 5ರಿಂದ 6 ನಾನು ಡ್ಯಾನ್ಸ್ ಬಗ್ಗೆ ಮಾತಾಡಿರ್ತಾರೆ.
ಹೌದು.
ಹಾಂ ಹಾಂ
ನನಗೆ ನಿಜಕ್ಕೂ ನಾನು ಅದಕ್ಕೆ ಒಂದನ್ನು ಹೆಸರಿಳಿಸಿ ಹೇಳೋಕ್ಕಾಗಲ್ಲ ಅಂತ ಹೇಳಿದ್ದು. ಈ ಡ್ಯಾನ್ಸ್ ಅಂತ ಬಂದಾಗ ಇದು ನನಗೆ ಒಂದು ಥರದಲ್ಲಿ ಖುಷಿ, ಇನ್ನೊಂದು ಥರದಲ್ಲಿ ಭಯ, ಅದು ಜವಾಬ್ದಾರಿಯ ಭಯ ಅದು.
ಹಾಂ
ಅರ್ರೆ ಈ ರೇಂಜ್ಗೆ ಅಂದರೆ ಇಲ್ಲಿ ತನಕ ಆಯಿತು. ಯಾಕಂದರೆ ನನಗೆ ಮತ್ತೆ ಮತ್ತೆ ಹೇಳಬೇಕಾಗತ್ತೆ ನಾನು ಡ್ಯಾನ್ಸ್ ಬರಲ್ಲ ಅಂತ, ಅದು ನಿಜ. ಅದು ನೆಕ್ಸ್ಟ್ ಹೆಂಗಪ್ಪ ಅಂತ ಅನ್ನೋ ಅಂಥದ್ದು ಇರುತ್ತೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ನನ್ನನ್ನು ಫಸ್ಟ್ ಆಫ್ ಆಲ್ ಡ್ಯಾನ್ಸ್ ಬರದೇ ಇದ್ದವನ್ನೊಬ್ಬನ್ನ ಡ್ಯಾನ್ಸ್ ಅನ್ನುವ ಒಂದು ಲಿಸ್ಟಿಗೆ ಸೇರಿಸ್ತಾ ಇದ್ದಾರೆ ಅನ್ನೋದೇ ಒಂದು ದೊಡ್ಡ ವಿಚಾರ. ಈ ನಿಟ್ಟಿನಲ್ಲಿ ನೀವು ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀರಾ ಸರ್ ಅನ್ನೋದಿದೆಯಲ್ಲ, that itself is a big compliment ಅಲ್ಲ ಅದು.
ಹಾಂ ಹೌದು
ಒಂಥರ ಭಾಳ ಮನಸ್ಸಲ್ಲಿ ಉಳಿಯುವಂಥ ಇಂಪ್ಯಾಕ್ಟ್ ಆಗುವ ಅಪ್ರಿಸಿಯೇಷನ್ ಅದು. ಹಾಂ,
ಸರ್. ಎಸ್ಪೆಷಲಿ ನನಗೆ ನಿಮ್ಮ ಸಿನಿಮಾಗಳು, ನೀವು ಹೀರೋ ಆದ್ಮ್ಯಾಗಿಂದನೂ ಪ್ರತಿಯೊಂದು ಸಿನಿಮಾ ನಾನು ಥಿಯೇಟ್ರಲ್ಲೇ ನೋಡಿದ್ದೀನಿ.
ಹ್ಞೂ,
ಸಾಂಗ್ಸು ಅದೇನೋ ಕೇಳ್ತಾನೇ ಇರ್ಬೇಕು ಅನ್ಸುತ್ತೆ ಸರ್ ಪ್ರತಿಯೊಂದು. ಖಾಲಿ ಕ್ವಾರ್ಟರ್ ಬಾಟ್ಲಿ, ಚುಟು ಚುಟು, ಇದಕ್ಕಿಂತ ಮುಂಚೆ ಫೋನು ಇಲ್ಲ ಮೆಸೇಜ್ ಇಲ್ಲ, ಫೋನು ಇಲ್ಲ ಮೆಸೇಜ್ ಇಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಒಂದು ನಾನು ನಿಮ್ಗೆ ಹೇಳಬೇಕು, ನಾನು MNCಲಿ ವರ್ಕ್ ಮಾಡುವಾಗ ತಮಿಳ್ ಫ್ರೆಂಡ್ಸ್ ಇದ್ರು ನನಗೆ.
ಹಾಂ ಹಾಂ ಹ್ಞೂ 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 <laughs> Correct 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 correct.
ಅದು ನಮ್ಗೆ ಕೇಳಿಸ್ತಿದ್ದೀವಿ ಅವ್ರಿಗೆ ಒಂದು ಟ್ರಿಪ್ ಹೋದಾಗ ಪದೇ ಪದೇ ಕೇಳ್ತಾ ಇದ್ರು ಅವ್ರು ಅದನ್ನ. ಇಲ್ಲ, ಅದು ಅದು ಸಖತ್ತಾಗಿದೆ ಸಖತ್ತಾಗಿದೆ ಅಂತ. ಫೋನು ಇಲ್ಲ ಮೆಸೇಜ್ ಇಲ್ಲ ಬಂದ ಸಾಂಗ್ ಅದು ತುಂಬ connect ಆಗುತ್ತೆ. So ಅದ್ರ ಬಗ್ಗೆ ಏನು ಅನ್ಸುತ್ತೆ ಸರ್ ನಿಮಗೆ?
ನೇನು ಗೊತ್ತಿಲ್ಲ ಸರ್, ನೀನು ನಿಜ ಒಳ್ಳೆ ಕ್ವಶನ್ ಕೇಳಿದ್ರಿ.
ಹಾಂ ಸರ್.
ನನ್ನ ಮೊದಲನೇ ಸಿನಿಮಾದಿಂದ ನನಗೆ ನಾನು ಗೊತ್ತಿಲ್ಲ, ಮಾಡಿರೋದು ನಾನು ಕಮ್ಮಿ ಫಿಲಮ್ಸೇ.
ಹಾಂ ಸರ್.
ನಾನು ಸಾಂಗ್ಸ್ ಅಂತ ಬಂದಾಗ ನೀವು ಒಂದು ಸಿನಿಮಾ ಹೆಸರು ಹೇಳಿದ್ರು ಆ ಸಿನಿಮಾದ ಒಂದು ಸಾಂಗ್ ಹೇಳ್ತೀರಾ ನೀವು.
ಹಾಂ, ಹೌದು
ಸೊ ಒಂದು ಹಿಟ್ ನಂಬರ್ ನನ್ನ ಒಂದು ಸಿನಿಮಾದಲ್ಲಿ ಇದ್ದೇ ಇರುತ್ತೆ. ನನ್ನ ಎಲ್ಲ ಸಿನಿಮಾನ ಬೇಕಾದ್ರೆ ಫಸ್ಟ್ ರೈಟ್ ಫ್ರಮ್ ರ್ಯಾಂಬೋ ನಾವು ಫಸ್ಟ್ ಕಂಪೋಸ್ ಮಾಡಿದ್ದೆ ಮನೆ ತನಕ ಬರೇ ಮನೆ ತನಕ.
ಹೌದು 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 ಸರ್.
ತರುಣ್ ಮತ್ತು ಅರ್ಜುನ್ ಜನ್ಯ ಅವರು ಫಸ್ಟ್ ಕೂತ್ಕೊಂಡ್ವಿ ಸರ್. ನಾನೊಬ್ಬ ಪ್ರೊಡ್ಯೂಸರ್ ಆಗಿ ಅಲ್ಲಿ ಒಳಗಡೆ ಹೋಗೋಕ್ಕೆ ನನಗೆ ಒಂದು ಅವಕಾಶ, ಎಲ್ಲಿ ಆ ಕಂಪೋಸ್ ಮಾಡೋ ಜಾಗಕ್ಕೆ. ಸುಮ್ಮನೆ ಅವರು ಹಿಂಗೆ ಕೀಬೋರ್ಡ್ ಮೇಲೆ ಇಟ್ಕೊಂಡು ಫಸ್ಟ್ ಅವ್ರು ಹಿಂಗೆ ಅಂದಿದ್ದು ಏನು ಗೊತ್ತಾ, ಏನೇನೋ ಮಾಡ್ಕೊಂಡು ಬಂದು ಆಮೇಲೆ ಬರ್ತೀವಿ ಅಂದರೆ ಅದು ಯೂಶ್ವಲಿ ಕಂಪೋಸಿಂಗ್ ಹಂಗೆ ಆಗೋದು. ಸುಮ್ಮನೆ ಹಿಂಗೆ ಅಂದ್ಕೊಂಡು ಟ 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 ಅಂದಿದ್ದವರು. ತರುಣ್ ನನಗಿದೇ ಬೇಕು ಅಂತ ಹೇಳಿದ್ರು, ಇದೇ ಲಾಕು ಅಂತ.
ಓಕೆ ಓಕೆ
ನನಗೇನು ನೋಡಿ ಅವ್ನಿಗೆ ಜಡ್ಜ್ಮೆಂಟ್ ಹೆಂಗಿದೆ ಅಂತಂತೆ, ಯಾರು ನಮ್ಮ ತರುಣ್ ಅವ್ರದ್ದು. ಹಂಗಂದಾದ್ಮೇಲೆ ಹಿಂಗೆ ಕೈ ಕೊಟ್ಬಿಟ್ಟು, ಮಗ ಒಂದು ಹಿಟ್ಟು ನಂಬರ್ ಹೊಡೆದಲ್ಲ ಹಿಂಗೆ ಒಂದು ಸಿ ನನಗೆ ಸರ್ ತುಂಬ ಇನಿಷಿಯಲ್ ಅದು, ಸುಮ್ಮನೆ ಹಂಗಂದ ತಕ್ಷಣ ಹೆಂಗೆ ಸರ್ ಜಡ್ಜ್ಮೆಂಟ್ ಸಿಗುತ್ತೆ ಅವ್ನಿಗೆ?
ಫಸ್ಟೇ ಹಾಂ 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 ಹೌದು ಹೌದು ಸರ್, ಹೌದು ಸರ್, ಹೌದು ಸರ್.
ಅದು ಇದೆ, ಹಾಂ ಹೊಡೆದಲ್ಲ ಒಂದು ಹಿಟ್ಟು ಅಂತಂದು.
ಹಾಂ ಹಾಂ
ಅದು ನೋಡಿ ಇವತ್ತು ಕೂಡ ಮನೆ ತನಕ ಬಾರೆ ಮನೆ ತನಕ ಹೊಡಿತೀನಿ ಡವ್ವು ಕೊನೆ ಅಲ್ಲಿಂದ ಶುರುವಾದಂಥ ಒಂದು ಜರ್ನಿ ಅದು.
ಸಿಕ್ಕಾಪಟ್ಟೆ ಕೇಳ್ತೀವಿ ಜರ್ನಿ.
ನನ್ನ ರೀಸೆಂಟ್ ಫಿಲಮ್ ಗುರು ಶಿಷ್ಯರಲ್ಲೂ ಕೂಡ ಆಣೆ ಮಾಡಿ ಹೇಳುತ್ತೀನಿ,
ಹೌದು ಹೌದು ಸರ್, ಅದು ಹೆವಿ ಹಿಟ್, ಅದು ಹೆವಿ ಟ್ರೆಂಡ್ ಆಗಿದೆ.
ಆಣೆ ಮಾಡಿ ಹೇಳುತ್ತೀನಿ ತನಕನೂ ಕೂಡ, ನನ್ನ ರೀಸೆಂಟ್ ರಿಲೀಸಿನ ತನಕನೂ ಕೂಡ ಒಂದು ಹಿಟ್ ನಂಬರ್ ಅಂತೂ ಖಂಡಿತವಾಗ್ಲೂ ನನ್ನ ಜೊತೇಲಿದ್ದಿದ್ದು.
ಇದೆ.
ಬ್ಲೆಸ್ಡ್ ಸಂಗೀತ ಸರಸ್ವತಿ
ಹೌದು,
ನನಗೆ ತುಂಬ ಪ್ರೀತಿಯಿಂದ ಆಶೀರ್ವಾದ ಮಾಡಿದ್ದಾಳೆ ಅಂತ ಅನ್ಸುತ್ತೆ. ಸೊ ನಾನು ಹಾಡುಗಾರನೂ ಅಲ್ಲ, ಆದರೂ ಕೂಡ ವರ್ಷಕ್ಕೊಂದಿಷ್ಟು ಸಾಂಗ್ಗಳು ಬೇರೆ ಸಿನಿಮಾಗಳಿಗೆ ಹಾಡ್ತಾ ಇರ್ತೀನಿ ನಾನು.
ಆಡ್ತೀರ.
ಆಯ್ತು ಆಯ್ತು.
ನನಗೆ ಅದೇ ಹೋಗಿ ನಿಂತ್ಕೊಂಡು ಮೈಕ್ ಹತ್ರ ನಿಂತ್ಕೊಂಡಾಗ ನಾನು ಅದೇ ಅನ್ಕೊಂಡೆ, ಯಾವ ಸಂಗೀತ ಕಲ್ತಿಲ್ಲ, ನನಗೆ ಸಂಗೀತ ಸರಿಗಮಪದನಿ ಸಹ ಬರಲ್ಲ, ಗೊತ್ತಿಲ್ಲ, ಒಂದು ಆ ಸಂಗೀತದ ಆಶೀರ್ವಾದ ಸರ್ ಅಷ್ಟೆ.
ನೀವು ಹಾಡಿರೋದು ತುಂಬಾ ಹಿಟ್ ಆಗಿದೆ ಸರ್, ಅದು ಪದೇ ಪದೇ ಕೇಳ್ಬೇಕು. ದನ ಕಾಯೋನು ಸಿನಿಮಾ ಸಾಂಗು, ಅದು ಸಖತ್ತಾಗಿ.
ದನ ಕಾಯೋನಾಗಿರ್ಬೋದು, ತೂಕದ ಗಡಬಡ ಇದು ವಜ್ರಕಾಯದಾಗಿರ್ಬೋದು, ಮತ್ತು ಮೊನ್ನೆ
ಹಾಂ, ತೂಕದ ಗಡಬಡಿ ಅದು. ಹಾಂ ಹಾಂ ಹೌದು ಹೌದು ಸರ್.
ಶಿವಣ್ಣವ್ರದ್ದು ಒಂದು ಸಾಂಗಿಗೂ ಕೂಡ
ಹಾಂ,
ನಮ್ಮ ಇವ್ರದ್ದು
ಕರೆಕ್ಟ್.
ಬೈರಾಗಿ ಸಿನಿಮಾದು ರಿದಮ್ ಆಫ್ ಶಿವಪ್ಪ ಅಂತ ಒಂದು ಸಾಂಗು.
ಹಾಂ ಹಾಂ, ಬೈರ. ಹಾಂ ಸರ್.
ಹಾಂ.
ಮೇಡಮ್, ನೀವು ತೆಲುಗು ಸಿನಿಮಾ ಮಾಡಿ ಬಂದ್ರಿ, ಅಲ್ಲಿ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಮೇಡಮ್?
ಒಳ್ಳೆ ಎಕ್ಸ್ಪೀರಿಯನ್ಸೇ. ಅಂದರೆ ಭಾಷೆ ಒಂದು ಬೇರೆ ಅಷ್ಟೇ ಸರ್, ಬೇರೆ ಇನ್ನೇನು ಬೇರೆ ಅಂತಲ್ಲ.
ಓಕೆ,
ಒಂದು ಆಕ್ಸೆಪ್ಟೆನ್ಸ್ ಇನ್ ಟರ್ಮ್ಸ್ ಆಫ್ ಬೇರೆ ಬೇರೆ ಕಡೆ ಜನಗಳು ಬೇರೆ ಬೇರೆ ಭಾಷೆ ಮಾತಾಡೋದ್ರಿಂದ ಒಂದು ಸ್ವಲ್ಪ ವೈಡ್ ರೀಚ್ ಅನ್ನೋದು ಅಷ್ಟೇ. ಅದು ಬಿಟ್ಟರೆ working in terms of industry shoot ಎಲ್ಲ ಒಂದೇ ರೀತಿ, ಭಾಷೆ ಒಂದು ಬೇರೆ ಅಷ್ಟೆ.
ಬೇರೆ ಬೇರೆ. ಅದೇ ಮೇಡಮ್, ನೀವು ತೆಲುಗು ಸಿನಿಮಾ ಮಾಡುವಾಗ ಕಮೆಂಟ್ಸಲ್ಲೆಲ್ಲ ನಾರ್ಮಲ್ ಆಗಿ ಅಂತ ಇದ್ರು, ashika ಮೇಡಮ್ ತೆಲುಗು ಸಿನಿಮಾ ಮಾಡ್ತಾರೆ, ಇನ್ನು ಅಲ್ಲೇ ಶೆಟ್ಲು ಈ ಕಡೆ ಬರಲ್ಲ ಅಂತ. ಅಂಥವ್ರಿಗೆ ಏನು ಹೇಳ್ತೀರಾ ನೀವು? ಏನು ಹೇಳ್ಬೇಕು ಅನ್ಸುತ್ತೆ?
ಈಗ ಆನ್ಸರ್ ಬರ್ತಿದೆಯಲ್ಲ ಸಿನಿಮಾ ಇವಾಗ avatar purusha 2 ಇವಾಗ ಏಪ್ರಿಲ್ 5 ರಿಲೀಸ್ ಆಗ್ತದೆ ಆ್ಯಂಡ್ O2 19th April release ಆಗ್ತಾಯಿದೆ.
avatara purusha 2 ಬರ್ತಾ ಇದೆ.
ಸೊ ಇದೆರಡೂ ಸಿನಿಮಾಗಳು ಆದಷ್ಟು ಬೇಗ ಬರಬೇಕಿತ್ತು, ಬಟ್ ಕಾರಣಾಂತರಗಳಿಂದ ಆಗಿರಲಿಲ್ಲ. So it's just time, situation, placement ಅಷ್ಟೇ. ಸೊ ಒಳ್ಳೊಳ್ಳೆ ಪ್ರಾಜೆಕ್ಟ್, ಒಳ್ಳೊಳ್ಳೆ ಸ್ಕ್ರಿಪ್ಟ್ ಎಲ್ಲೆಲ್ಲಿರುತ್ತೋ, ನನಗೇನು ಎಕ್ಸೈಟಿಂಗ್ ಅನಿಸುತ್ತೋ ಅದನ್ನು ಇರ್ರೆಸ್ಪೆಕ್ಟಿವ್ ಆಫ್ ಲ್ಯಾಂಗ್ವೇಜ್ ನಾನು ಮಾಡ್ತೀನಿ. ಬಟ್ ನಮ್ಮ ಕನ್ನಡ ಆಡಿಯನ್ಸ್ ಮೇಲೆ ಯಾವಾಗಲೂ ನಾವು ಬಂದಿರೋ ಹಾದಿ ಅಂತ ಒಂದು ನೆನಪಿದ್ದೇ ಇರುತ್ತೆ, ಅದೊಂದು ಸ್ಪೆಷಲ್ ಫೀಲಿಂಗ್ ಇದ್ದೇ ಇರುತ್ತೆ. ಸೊ ಕನ್ನಡ ಆಡಿಯನ್ಸ್ಗೆ ಒಳ್ಳೊಳ್ಳೆ ಸಿನಿಮಾ ಮಾಡಬೇಕು, ಒಳ್ಳೊಳ್ಳೆ ರೋಲ್ಸಿಂದ ಎಂಟರ್ಟೈನ್ ಮಾಡಬೇಕಂತ ಯಾವಾಗಲೂ ಇರುತ್ತೆ. ಆ್ಯಂಡ್ ನಮ್ಮ ಕನ್ನಡದವರು ಎಲ್ಲ ಭಾಷೆಯ ಸಿನಿಮಾಗಳನ್ನೂ ನೋಡ್ತಾರೆ. ಸೊ ಹಾಗೆ ನಮ್ಮ ಕನ್ನಡದವ್ರು ಬೇರೆ ಕಡೆ ಹೋದ್ರೂ ಇಷ್ಟಪಟ್ಟು ಪ್ರೀತಿಯಿಂದ ಅಕ್ಸೆಪ್ಟ್ ಮಾಡ್ತಾರೆ.
ಹೌದು ಹೌದು. ಈ ಸಿನಿಮಾ ಮಾಡುವಾಗ ಸರ್, ಅಂದ್ರೆ ಈ ಒಂದು ಎಮೋಷನಲ್ ಸೀನ್ ಇರುತ್ತೆ, ಒಂದು ಫೈಟ್ ಇರುತ್ತೆ, ಡ್ಯಾನ್ಸ್ ಇರುತ್ತೆ. ಸೊ ಇದರಲ್ಲಿ ನಿಮಗೆ ಈ ಸೀಕ್ವೆನ್ಸ್ ನನಗೆ ಹೆವಿ ಖುಷಿ ಆಗುತ್ತೆ ಅನ್ನೋ ಥರದ್ದು ಯಾವ್ದಾರು ಇದ್ರೆ, ಕಾಮಿಡಿ ಸೀನು ಅಥವಾ ಯಾವುದೇ ಆಗಿರಲಿ, ನಿಮ್ಗೆ ಯಾವ ಸೀನು ಮಾಡೋಕೆ ತುಂಬ ಈಸಿ ಅನಿಸುತ್ತೆ, ತುಂಬ ಖುಷಿ ಪಡ್ತೀವಿ?
ಯಾವುದೂ ಈಸಿ ಅಲ್ಲ ಸರ್.
ಅಲ್ಲ ಸರ್, ನೀವು ಎಸ್ಪೆಷಲಿ ಟೋಟಲಲ್ಲಿ.
ಅಲ್ಲ, ನನಗೇನೆ ಹೇಳ್ತಾ ಇರೋದು, ಯಾವುದೂ ಈಸಿ ಅಲ್ಲ ಸರ್.
ಹಾಂ ಸರ್.
ನಾನು ಸುಮ್ಮನೆ ಇದನ್ನು ಹೇಳ್ತೀನಿ, ನಾನೊಬ್ಬ ಕಾಮಿಡಿಯನ್ ಆಗಿನೂ ಕೂಡ ಕಾಮಿಡಿನೂ ಈಸಿ ಅಲ್ಲ, ನನಗೇನೆ ಹೇಳ್ತಾ ಇರೋದು ನಾನು.
ಹಾಂ ಹಾಂ, ಓಕೆ. ನಿಮಗೆ ಓಕೆ.
ಅಂದರೆ ನನ್ನಷ್ಟಕ್ಕೆ ನಾನು ಹೇಳ್ಕೊಳ್ತಾ ಇರೋದು ಅಂತ ನಾನು ಹೇಳ್ತಾ ಇರೋದು.
ಹಾಂ ಹಾಂ ಸರ್.
ದೂರದಿಂದ ನೋಡಲಿಕ್ಕೆ ಕಾಮಿಡಿ ಒಂದು ಲೈಟರ್ ಎಮೋಷನ್ ಅಂತ ಅನ್ಸಿದ್ರು ಕೂಡ ಕಾಮಿಡಿ ಅಂತ ಅನ್ನೋದು ಸೀರಿಯಸ್ ಜಾಬ್ ಸರ್ ಅದು. ಸೊ ತುಂಬ ಸುಲಭ ಏನಲ್ಲ, ಇನ್ನೊಬ್ಬರನ್ನ ನಗಿಸೋ ಅಂಥದ್ದು ಕೂಡ ಸುಲಭ ಅಲ್ಲ.
ಹಾಂ, ಹೌದು ಸರ್.
ನಾನು ಆಮೇಲೆ ನಮ್ಗೆ ಗೊತ್ತಿರಲ್ಲ, ಇವಾಗ ನಾವೇನೋ ಒಂದು ಶಾರ್ಟ್ ಮಾಡಿರ್ತೀವಿ, ಇದು ಶಾರ್ಟ್ ಇಲ್ಲಾಗುತ್ತೆ, ಇದಾದ ನಂತರ ಎಡಿಟ್ ಆಗುತ್ತೆ, ಎಡಿಟ್ ಆದ ನಂತರ ರೀ ರೆಕಾರ್ಡಿಂಗ್ ಆಗುತ್ತೆ, ರೀ ರೆಕಾರ್ಡಿಂಗ್ ಆದ ನಂತರ ಸಿನಿಮಾಗೆ ಬರುತ್ತೆ. ಅಲ್ಲಿ ತನಕನೂ ನಮಗೆ ಈ ಪಂಚ್ ಪಂಚ್ ಆಗೇ ಆಗುತ್ತೆ ಅಂತ ನನಗೆ ಗೊತ್ತಿರಲ್ಲ, ಅಲ್ಲಿ ಬಂದಾಗ ಯಾವ ಆರ್ಡ್ರಲ್ಲಿರುತ್ತೆ ಅಂತ ಅನ್ನುವಂಥದ್ದು. ಸೊ ಇದನ್ನೆಲ್ಲನೂ ಕೂಡ ಇದು ಇಲ್ಲೇ ಪ್ಲೇಸ್ ಆಗುತ್ತೆ, ಇದು ಇದೇ ಟೈಮಿಂಗಲ್ಲಿ ಹೇಳಿದ್ರೆ ಕರೆಕ್ಟು, ಇದಕ್ಕೆ ಹಿಂಗೇ ರೀ ರೆಕಾರ್ಡಿಂಗು, ಇದಕ್ಕೆ ಹಿಂಗೇ ಮಾಡಿಸ್ಬೇಕು ಅಂತ ಅನ್ನೋವಂಥದ್ದು ಒಬ್ಬ ನಿರ್ದೇಶಕರ ಕೈಲಿರುತ್ತೆ.
ಹೌದು
ಸೊ ಇವತ್ತು ಒಬ್ಬ ಕಾಮಿಡಿಯನ್ನಾಗಿ ನಾನು ಇಲ್ಲಿ ತನಕ ಬಂದಿದ್ದೀನಿ ಅಂತಂದರೆ ಇದರ ಹಿಂದೆ ಕೆಲಸ ಮಾಡಿರುವಂಥ ಅಷ್ಟು ಜನ ನಿರ್ದೇಶಕರು ಮತ್ತು ರೈಟರ್ಸ್ ಭಾಳ ಮುಖ್ಯ ಆಗುತ್ತೆ ಸರ್ ಕಾಮಿಡಿಗೆ ರೈಟಿಂಗ್ ಅಂತ ಅನ್ನೋವಂಥದ್ದು. ಹಾಗಾಗಿ ಯಾವುದೇ ಎಮೋಷನ್ ಆಗಲಿ ಒಬ್ಬರನ್ನ ಅಳಿಸೋದು ಕೂಡ ನಾವು ತುಂಬ ಕಷ್ಟವಾದ ವಿಚಾರ ಸರ್. ಅವ್ರನ್ನ ಒಂದು ಸಿಚುವೇಶನ್ಗೆ ಅವ್ರನ್ನ ಇಮ್ಯಾಜಿನ್ ಮಾಡೋ ಥರ ನಾನು ಕರ್ಕೊಂಡೋಗಿ ಅವ್ರನ್ನ ಅಲ್ಲಿ ಅಳಿಸೋದಿದೆ ಗೊತ್ತಲ್ಲ, ಅದೂ ತುಂಬ ಕಷ್ಟವಾದ್ದು. ಸೊ ಆ ನಿಟ್ಟಿನಲ್ಲಿ ಯಾವುದೂ ನನಗಂತೂ ಸುಲಭ ಇಲ್ಲ ಸರ್.
ಯಾವುದು ಸುಲಭ ಇಲ್ಲ ಸರ್. ಸೀನಿಯರ್ ಆರ್ಟಿಸ್ಟ್ ಒಬ್ಬರು, ನೀವು ಅವರು ಒಂದು 56 ವರ್ಷ ಸಿನಿಮಾ ಇಂಡಸ್ಟ್ರಿದವ್ರು ನಮ್ಮನ್ನು ಮರೆತೇ ಬಿಟ್ಟಿದ್ದಾರೆ. ಈಗಿನ ಯಂಗ್ಸ್ಟರ್ ಡೈರೆಕ್ಟರ್ ಆಗಿರ್ಬೋದು, ಯಂಗ್ಸ್ಟರ್ ಹೀರೋಗಳಾಗಿರ್ಬೋದು, ನಮ್ಗೆ ಅಟ್ಲೀಸ್ಟ್ ಕರೀರಿ ನಮ್ಗೆ.
ಹ್ಞೂ
ನೀವು ನಮ್ಗೆ 10,000 ಕೊಡೋದು ಬೇಡ, ಕ್ಯಾರವನ್ ಕೊಡೋದು ಬೇಡ, ಏನೂ ಬೇಡ, ಅಟ್ಲೀಸ್ಟ್ ನೀವು ನಮ್ಗೆ ಒಂದು 3,000 ಕೊಡಿ, ನಮ್ದು ಹಂಗೆ ಜೀವನ ನಡೆಯುತ್ತೆ. ಈ ಥರ ನಾವು ತುಂಬ ಜನ ಕಲಾವಿದರು ಇದ್ದೀವಿ, ಒಂದು 50-60 ಜನ ಅಂತೂ ಇದ್ದೇ ಇದ್ದೀವಿ.
ಹೌದು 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 ಹೌದು.
ಯಾರು ನಮಗೆ ಅಪ್ರೋಚ್ ಮಾಡ್ತಾ ಇಲ್ಲ, ಅಟ್ಲೀಸ್ಟ್ ನಮ್ಮನ್ನ ಕನ್ಸಿಡರ್ ಮಾಡ್ಬೇಕಂತ ಹೇಳಿತ್ತು ಇಂಟರ್ವ್ಯೂ ಅಲ್ಲಿ.
ಹ್ಞೂ ಹ್ಞೂ
ಅದ್ರ ಬಗ್ಗೆ ನಿಮಗೇನು ಅನ್ಸುತ್ತೆ, ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂದ್ರೆ ಈಗಿರೋ ಜನ್ರೇಷನ್ ಡೈರೆಕ್ಟರ್?
ಇಲ್ಲ, ಖಂಡಿತವಾಗ್ಲೂ. ಸೊ ಎರಡೂ ಕಡೆಯಿಂದನೇ ಕೆಲವೊಂದು ಟೈಮ್ ಏನಾಗುತ್ತೆ ಗೊತ್ತಾ ಸರ್, ಖಂಡಿತವಾಗ್ಲೂ ನಾವು ಅವರನ್ನು ಗೌರವಿಸ್ಬೇಕು. ಆಮೇಲೆ ಅವರ ಅವಶ್ಯಕತೆಯೂ ಇದೆ ಸರ್. ಯಾಕಂದರೆ ಕೆಲವೊಂದು ಪಾತ್ರಗಳನ್ನ ನೀವು ಇಮ್ಯಾಜ್ ಮಾಡಿ ಅವ್ರು ಮಾತ್ರ ಮಾಡೋಕ್ಕೆ ಸಾಧ್ಯ, ಅವ್ರು ಮಾತ್ರ ಮಾಡೋದಕ್ಕೆ ಸಾಧ್ಯ.
ಹೌದೌದು ಸರ್.
ಅದು ಬಿಟ್ಟರೆ ನಿಮಗೆ ಎರಡನೇ ಥಾಟ್ ಬರೋದೇ ಇಲ್ಲ. ಸೊ ಹಂಗೆ ಬಂದಾಗ ಅವ್ರು ಬೇಕೇ ಸರ್, ಎಲ್ಲೇ ಇದ್ರೂ ಅವರು ಬೇಕೇ ಬೇಕಾಗ್ತಾರೆ. ನನ್ನ ಸಿನಿಮಾಗಳಲ್ಲೂ ಕೂಡ ನೀವು ಭಾಳಷ್ಟು ಸಿನಿಮಾಗಳು ನೋಡಿ, ನಾವು ತುಂಬ ಹಳೆಯ ಕಲಾವಿದರುಗಳನ್ನು ನಾವು ಅದನ್ನು ಅವ್ರನ್ನ ಬೆಳೆಸ್ಕೊಳ್ಳುವಂಥದ್ದು ನಾವು ಮಾಡೇ ಮಾಡಿದ್ದೀವಿ. ಯಾಕಂದರೆ ಅವ್ರ ಅಗತ್ಯ ಇದೆ.
ಹಾಂ.
ಖಂಡಿತವಾಗ್ಲೂ ಇನ್ನೂ ಹೆಚ್ಚು ಅವ್ರನ್ನ ಬಳಸ್ಕೊಳ್ಳುವಂಥದ್ದು ಸಮಯನೂ ಖಂಡಿತ ಈಗ ಇದೆ ಆಲ್ರೆಡಿ, ಇನ್ನೂ ಹೆಚ್ಚು ಬರಲಿ ಅಂತ ಅನ್ನುವಂಥದ್ದು ನನ್ನ ಆಸೆ.
ಓಕೆ ಓಕೆ ಸರ್. ಸರ್, ಕೊನೆಯದಾಗಿ ಏಪ್ರಿಲ್ 5 ಸಿನಿಮಾ ರಿಲೀಸ್ ಆಗ್ತಿದೆ, ಆಡಿಯನ್ಸ್ಗೆ ಏನು ಹೇಳೋದು?
ಮತ್ತು ಎಲ್ಲ ಕಡೆ ಹೇಳಿದಾಗೆ ನನ್ನ ಭಾಳ ಅಚ್ಚುಮೆಚ್ಚಿನ ಕತೆ ಇದು. ನಾನು ಭಾಳ ತುಂಬ ಇಷ್ಟಪಟ್ಟು ಈ ಕತೆನ ಒಪ್ಕೊಂಡಿದ್ದಂಥದ್ದು. ಇವತ್ತು ಅದರ ಎರಡನೇ ಶೀರ್ಷಿಕೆ, ಅಂದರೆ ಅದರ ಎರಡನೇ ಇನ್ಸ್ಟಾಲ್ಮೆಂಟ್, ಎರಡನೇ ಭಾಗ ಬರ್ತಾಯಿದೆ ಏಪ್ರಿಲ್ 5ನೇ ತಾರೀಕು. ಭಾಳಷ್ಟು ಜನ ನನ್ನನ್ನು ಕೇಳ್ತಾ ಇರ್ತಿದ್ರು ಯಾವಾಗ ಯಾವಾಗ ಅಂತ. ಇವತ್ತು ಆ ದಿವಸ ಬಂತು. ಏಪ್ರಿಲ್ 5 ಎರಡನೇ ಅವತಾರ ಪುರುಷ ಎರಡನೇ ಭಾಗ ರಿಲೀಸ್ ಆಗ್ತಾಯಿದೆ. ನಿಮ್ಮ ಹತ್ರದ ಥಿಯೇಟರ್ಗಳಲ್ಲಿ ರಿಲೀಸ್ ಆಗ್ತಾಯಿದೆ. ದಯವಿಟ್ಟು ನನ್ನ ಮೊದಲನೇ ಸಿನಿಮಾಗೆ ಹೇಗೆ ನೀವು ಪ್ರೀತಿ ಕೊಟ್ಟರಿ, ಸೊ ಆ ಪ್ರೀತಿ ಇಲ್ಲೂ ಕೂಡ ನಿರಂತರವಾಗಿ ಮುಂದೆ ಬರಲಿ ಅಂತ ಕೇಳ್ತೀನಿ.
ಮೇಡಮ್, ನೀವೇನು ಹೇಳ್ತೀರಿ?
ತುಂಬ ಟೈಮ್ ಆದಮೇಲೆ ನನ್ನ ಕನ್ನಡ ಸಿನಿಮಾ ರಿಲೀಸ್ ಆಗ್ತಾಯಿರೋದು. ಆ್ಯಂಡ್ ಇವನ್ ಶರಣ್ ಸರ್ದು ಕೂಡ ತುಂಬ ಆಲ್ಮೋಸ್ಟ್ 1.5 ಇಯರ್ಸ್ ಇಬ್ಬರದು ಗ್ಯಾಪ್ ಆದಮೇಲೆ ಬರ್ತಾ ಇರೋಂಥ ಸಿನಿಮಾ. ಸೊ ಏನು ಅವತಾರ್ ಪುರುಷ ಪಾರ್ಟ್ 1ಗೆ ತುಂಬ ಪ್ರೀತಿ, ಇದುವರೆಗೂ ಅದ್ರ ಬಗ್ಗೆ ಇರುವಂಥ ಒಂದು ಎಕ್ಸೈಟ್ಮೆಂಟ್ ಏನು ನೀವು ನೋಡ್ಕೊಂಡು ಬಂದಿದ್ದೀರಾ, ಪಾರ್ಟ್ 2 ಅಲ್ಲೂ ಅದೇ ರೀತಿಯಾದ ಎಕ್ಸೈಟ್ಮೆಂಟ್ ಪ್ರೀತಿ ತೋರಿಸಿ ಏಪ್ರಿಲ್ 5 ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ ಹೋಗಿ ಕುಟುಂಬ ಸಮೇತರಾಗಿ ಹೋಗಿ ಸಿನಿಮಾನ ನೋಡಿ.
Thank you madam.
Thank you, thank you, thank you.
Thank you.